ನಮಸ್ಕಾರ ರವೀಂದ್ರ ಮುನಿಪ್ಪಡಿ ನ್ಯಾಯವಾದಿ ಮಂಗಳೂರು ಅಧ್ಯಕ್ಷರು ಕಾಸರಗೋಡು ಜಿಲ್ಲಾ ಕುಲಾಲ ಸಂಘ ರಿಜಿಸ್ಟರ್ಡ್ ಮಂಜೇಶ್ವರ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕಾಸರಗೋಡು ಜಿಲ್ಲಾ ಕುಲಾಲ ಸಂಘದ ಪೈವಳಿಕೆ ಶಾಖೆಯ ಆಶ್ರಯದಲ್ಲಿ ಕಾಸರಗೋಡು ಜಿಲ್ಲೆಯ ದಿಯಾ ಹಾಸ್ಪಿಟಲ್ ಮತ್ತು ಮಂಗಳೂರು ನಗರದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ಮಂಗಲ ಹಾಸ್ಪಿಟಲ್ ವಿಜಯ್ ಮಂಗಳೂರು ಇದರ ಸಹಯೋಗದಲ್ಲಿ ಹಾಗೂ ಪೈವಳಿಕೆ ಶಾಖೆಯ ಪೂರ್ಣ ಸಹಕಾರದೊಂದಿಗೆ ಇವತ್ತು ಪೈವಳಿಕೆ ಶಾಖೆಯ ಪಂಚಾಯತ್ ಮಟ್ಟದಲ್ಲಿ ಆರೋಗ್ಯವೇ ಈ ದಿನದ ಆರೋಗ್ಯವೇ ಭಾಗಿ ಎನ್ನುವಂಥ ಈ ಒಂದು ಪರಿಕಲ್ಪನೆಯಲ್ಲಿ ವಿಶೇಷವಾಗಿ ಇಲ್ಲಿ ಉಚಿತ ಮೆಡಿಕಲ್ ಕ್ಯಾಂಪನ್ನು ಅಳವಡಿಸಿರುವಂಥದ್ದು ಬಹಳ ಶ್ಲಾಘನೀಯವಾದದ್ದು ಈ ಹಿನ್ನೆಲೆಯಲ್ಲಿ ಇದರಲ್ಲಿ ಈ ದಿನ ವಿಶೇಷವಾಗಿ ಉಚಿತವಾಗಿ ಕಣ್ಣಿನ ಪರೀಕ್ಷೆ ಅದೇ ರೀತಿ ವಿವಿಧ ಶುಗರ್ ಆಗಿರ್ಬೋದು ಅಥವಾ ಇನ್ನಿತರ ಎಲ್ಲ ಮುಖ್ಯ ಕಾರ್ಯಕ್ರಮಗಳ ಬಗ್ಗೆ ಈ ವೈದ್ಯಕೀಯ ಸಾಧಾರಣ ಐದಾರು ನಮ್ಮ ಜಿಲ್ಲೆಯ ಕಾಸರಗೋಡು ಹಾಗೂ ಮಂಗಳೂರು ನಗರದ ಮಂಗಲ ಹಾಸ್ಪಿಟಲ್ನ ನುರಿತ ವೈದ್ಯರು ಈ ಶಿಬಿರದಲ್ಲಿ ಪಾಲ್ಗೊಂಡು ಈ ದಿನದ ಈ ಶಿಬಿರದಲ್ಲಿ ಸಾಧಾರಣ ಇಲ್ಲಿಯ ತನಕ ಈಗಾಗಲೇ ಸಾಧಾರಣ ಇನ್ನೂರ ಐವತ್ತಕ್ಕಿಂತ ಮೇಲ್ಪಟ್ಟಂಥ ಒಂದು ಇದು ಅದರ ಫಲಾನುಭವಿಗಳು ಒಂದು ಪ್ರಯೋಜನವನ್ನು ಪಡೆಯುವಂಥ ನಿಟ್ಟಿನಲ್ಲಿ ಈ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ವಿಶೇಷವಾಗಿ ಪೈವಳಿಕೆ ಪಂಚಾಯತ್ನ ಈ ವ್ಯಾಪ್ತಿಯಲ್ಲಿ ಪೈವಳಿಕೆ ಕುಲಾಲ ಸಂಘ ಈ ಭಾಗದಲ್ಲಿ ಒಂದು ಸಮಾಜಮುಖಿ ಕಾರ್ಯಕ್ರಮವನ್ನು ಪ್ರತಿ ವರ್ಷ ತಿಂಗಳಿಗೆ ಒಂದೊಂದು ಕಾರ್ಯಕ್ರಮ ವರ್ಷದಲ್ಲಿ ಐದಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಅಳವಡಿಸಿಕೊಂಡು ಈ ಭಾಗದ ಒಂದು ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಅಭಿನಂದನೀಯ ಅದೇ ರೀತಿ ಕುಲಾಲ ಸಮಾಜದ ಈ ಒಂದು ಭವ್ಯವಾದಂತಹ ಈ ಒಂದು ಕಟ್ಟಡದಲ್ಲಿ ವಿಶೇಷವಾಗಿ ಈ ಭಾಗದ ಜನಸಾಮಾನ್ಯರಿಗೆ ಬಹಳ ಹಿಂದುಳಿದಂಥ ಒಂದು ಎಲ್ಲ ಕುಟುಂಬದ ಬಂಧುಗಳಿಗೆ ಕೂಡ ಅವರವರ ಧಾರ್ಮಿಕ ಹಾಗೂ ವೈದಿಕ ಅಥವಾ ಮದುವೆ ಕಾರ್ಯಕ್ರಮಗಳಿಗೆಲ್ಲ ಈ ಸಭಾಂಗಣ ಇಲ್ಲಿ ವ್ಯವಸ್ಥಿತವಾಗಿ ಇರುವಂಥದ್ದು ಬಹಳ ಶ್ಲಾಘನೀಯವಾದ ಇದರ ಸದುಪಯೋಗ ಅದೇ ರೀತಿ ಈ ದಿನ ಜರುಗುವಂಥ ಈ ಮೆಡಿಕಲ್ ಕ್ಯಾಂಪ್ನ ಪೂರ್ಣ ಸ ಉಪಯೋಗವನ್ನು ಈ ಭಾಗದ ಜನತೆ ಒಳ್ಳೆಯ ರೀತಿಯಲ್ಲಿ ಅದನ್ನು ಉಪಯೋಗಿಸಬೇಕು ಎನ್ನುವಂಥ ಒಂದು ಪರಿಕಲ್ಪನೆಯೊಂದಿಗೆ ಪೈವಿಳಿಕೆ ಕುಲಾಲ ಸಂಘದ ಅಧ್ಯಕ್ಷರು ಮತ್ತು ಪೈವಿಳಿಕೆ ಶಾಖೆಯ ಒಂದು ಸಂಘಟಿತ ತಂಡ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು ಶ್ಲಾಘನೀಯ ಇನ್ನಷ್ಟು ಈ ಕೆಲಸಗಳು ಈ ಭಾಗದಲ್ಲಿ ಈ ಪೈವಿಳಿಕೆ ಶಾಖೆಯ ವತಿಯಿಂದ ನಡೆಯಲಿ ಎಂಬ ಆರೈಕೆಯನ್ನು ಜಿಲ್ಲಾ ಕೋಲಾಲ ಸಂಘದ ಅಧ್ಯಕ್ಷ ನೆಲೆಯಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೆ ಕಣ್ಣಿನ ಪರೀಕ್ಷೆ ಡಿಆರ್ಐ ಹಾಸ್ಪಿಟಲ್ ಮತ್ತು ಮಂಗಲ ಹಾಸ್ಪಿಟಲ್ ಆ್ಯಂಡ್ ಕಿಡ್ನಿ ಫೌಂಡೇಶನ್ ಮಂಗಳೂರು ಇವರ ಪ್ರಾಯೋಗಿಕಲ್ಲಿ ಸಹಯೋಗದಲ್ಲಿ ನಡೆಯುತ್ತಿರುವಂಥ ಈ ದಿನದ ಈ ಬೃಹತ್ ಉಚಿತ ಮೆಗಾ ಮೆಡಿಕಲ್ ಕ್ಯಾಂಪನ್ನು ಅಭಿಮಾನ ಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ದೀಪ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರುತ್ತೇನೆ ಬಹುಶಃ ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಇರುವಂತಹ ಸಂಘಟನೆಗಳಲ್ಲಿ ವಿಶೇಷವಾಗಿ ಕುಲಾರ ಸಂಘದ ಈ ಕೈಬಿಡಿಕೆ ಶಾಖೆಯು ನಿರಂತರವಾಗಿ ಈ ಭಾಗದಲ್ಲಿ ಸಾಮಾಜಿಕ ಹಾಗೂ ಎಲ್ಲ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಿರುವಂತಹ ಒಂದು ಪಂಚಾಯತ್ ಉತ್ತಮ ಪಂಚಾಯತ್ ಅಂತ ಹೇಳುವಂಥದ್ದು ಅಭಿಮಾನದ ಸಂಗತಿ ಕಳೆದ ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಸಾಮಾಜಿಕವಾಗಿ ಕಲಕಲೆಯನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮಗಳು ಹಲವಾರು ಇದರ ಸದುಪಯೋಗವನ್ನು ಈ ಭಾಗದ ಎಲ್ಲ ನಾಗರಿಕ ಬಂಧುಗಳು ಪಡೆಯುತ್ತಿರುವಂತಹದ್ದು ಅಭಿನಂದನೀಯ ಈ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಇವತ್ತು ಈಗಿನ ನಮ್ಮ ಈ ಕಾಲಘಟ್ಟದಲ್ಲಿ ನಾವು ಬಿಡುವಿಲ್ಲದ ಕಾರ್ಯಕ್ರಮ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಚಿಂತನೆ ಮಾಡುವಂತಹ ಸಮಯ ಕೂಡ ಕೆಲವು ಸಂದರ್ಭಗಳಲ್ಲಿ ಇಲ್ಲದಿರುವುದು ಕೂಡ ಒಂದು ದುರಂತ ನಾವು ಯಾವ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ನಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು ಅಂಥ ಸಂದರ್ಭದಲ್ಲಿ ಅದನ್ನು ಗಮನ ಕೊಡದೆ ನಾವು ಕೆಲವೊಂದು ದುರ್ಘಟನೆಗಳನ್ನು ನಾವು ಅನುಭವಿಸಿದ್ದು ನಾವು ನೋಡಿದ್ದೇವೆ ಕೇಳಿದ್ದೇವೆ ಅದಾಗಬಾರದು ಏನೇ ಇದ್ದರೂ ಕೂಡ ನಾವು ನಮ್ಮ ಕಾರ್ಯಕ್ಷೇತ್ರ ಎಷ್ಟು ವಿಸ್ತಾರವಾಗಿದ್ದರೂ ಕೂಡ ನಮ್ಮ ಆರೋಗ್ಯದ ಬಗ್ಗೆ ಕೂಡ ವಿಶೇಷವಾದಂಥ ಕಾಳಜಿಯನ್ನು ವಹಿಸಬಾರದು ಈಗಿನ ಈ ಪ್ರಪಂಚದಲ್ಲಿ ಈಗಿನ ಈ ವಿಧ ವಿಧವಾದಂತಹ ಈ ಆಹಾರ ಸೇವನೆಗಳು ಸರಿಯಾದಂಥ ಆರೋಗ್ಯದ ಕಡೆ ಗಮನ ಕೊಡದಿರುವಂಥದ್ದು ಮತ್ತು ಸರಿಯಾದಂಥ ವ್ಯಾಯಾಮದ ಇರುವುದು ಎಲ್ಲ ದೃಷ್ಟಿಯಲ್ಲಿ ದಿನನಿತ್ಯ ನಮ್ಮ ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥದ್ದು ಸ್ವಾಭಾವಿಕ ಆದರೂ ಕೂಡ ಇಂಥ ಈ ಮೆಡಿಕಲ್ ಕ್ಯಾಂಪ್ಗಳು ಆಯಾಯ ಪ್ರದೇಶಗಳಲ್ಲಿ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಈ ಎರಡು ಆಸ್ಪತ್ರೆಗಳನ್ನು ನಾನು ಅಭಿನಂದಿಸಲಬೇಕು ಯಾಕಂದ್ರೆ ನಮ್ಮ ಜಿಲ್ಲೆಯ ಹೆಡ್ ಕ್ವಾರ್ಟರ್ಸ್ ಕಾಸರಗೋಡು ಜಿಲ್ಲೆಯಿಂದ ಬಂದಿರುವಂತಹ ಒಂದು ಆಸ್ಪತ್ರೆ ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಮಂಗಳೂರು ನಗರದಲ್ಲಿ ಒಂದು ಉತ್ತಮ ವ್ಯವಸ್ಥಿತ ಆಸ್ಪತ್ರೆ ಮಂಗಲ ಆಸ್ಪತ್ರೆ ಈ ಆಸ್ಪತ್ರೆಯ ಸಹಯೋಗದಲ್ಲಿ ಈ ಆಸ್ಪತ್ರೆಯ ಸಂಬಂಧಪಟ್ಟಂತ ಎನ್ ಎಸ್ ಎಸ್ ಘಟಕ ಕಾಲೇಜಿನ ಎನ್ ಎಸ್ ಎಸ್ ಘಟಕ ಆಗಿರ್ಬೋದು ಅಥವಾ ಆಸ್ಪತ್ರೆಯ ಇನ್ನಿತರ ಹಲವಾರು ಸಂಬಂಧಪಟ್ಟಂಥ ವಿಭಾಗಗಳು ಈ ದಿವಸ ನಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮಗಳಲ್ಲಿ ಕೈಜೋಡಿಸಿರುವಂಥದ್ದು ಅಭಿನಂದನೀಯ ಈ ಎಲ್ಲ ಹಿನ್ನೆಲೆಯಲ್ಲಿ ತಾವು ಈ ಒಂದು ಮೆಡಿಕಲ್ ಕ್ಯಾಂಪಿನ ಸದುಪಯೋಗವನ್ನು ನಾವು ಪಡೆಯಬೇಕು ಕೇವಲ ಧರ್ಮಕ್ಕೆ ಉಚಿತವಾಗಿ ಏನೋ ಅಂತ ಹೇಳಿಕೊಳ್ಳುವಂಥ ಮನೋಭಾವ ನಮ್ಮಲ್ಲಿ ಇರಬಾರದು ನಾವು ಈ ಭಾಗದಲ್ಲಿ ಈ ಸಂಘ ಸಂಸ್ಥೆಗಳು ವಿಶೇಷವಾಗಿ ನಮ್ಮ ಈ ಭಾಗದಲ್ಲಿ ಪೈಲಿಗೆ ಜನಜಾಗೃತಿಯನ್ನು ಮೂಡಿಸುವಂತಹ ಹಲವಾರು ಕಾರ್ಯಕ್ರಮಗಳು ನಿರಂತರವಾಗಿ ಈ ಭಾಗದಲ್ಲಿ ನಡೆಯುವಂತಹದ್ದು ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಒಂದು ಉಚಿತವಾಗಿ ನಡೆಯುವಂತಹ ಈ ಕ್ಯಾಂಪಿನ ಇದರ ಸದುಪಯೋಗವನ್ನು ಎಲ್ಲ ನಾಗರಿಕ ಸಂಘಗಳ ನಾವು ಒಳ್ಳೆಯ ರೀತಿಯಲ್ಲಿ ಪಡೆದುಕೊಂಡು ಒಂದು ವೇಳೆ ಈ ಕ್ಯಾಂಪಲ್ಲಿ ಎಲ್ಲ ಈಗಾಗಲೇ ಸಮಯದ ರೀತಿ ಒಂಬತ್ತುವರೆ ಕಾರ್ಯಕ್ರಮ ಪ್ರಾರಂಭವಾಗಿತ್ತು ಹತ್ತುವರೆ ಗಂಟೆ ಇತ್ತು ಆದರೂ ಕೂಡ ತಾವೆಲ್ಲ ಈ ಕಾರ್ಯಕ್ರಮದಲ್ಲೇ ಸಂತೋಷದಿಂದ ಪ್ರೀತಿಯಿಂದ ಭಾಗವಹಿಸ್ತಾ ಇದ್ದೀರಿ ತಮಗೂ ನಾನು ನನ್ನ ವೈದ್ಯಕೀಯ ಮತ್ತು ಅವರು ಜಿಲ್ಲಾ ಸಂಘದ ಕುಲಾರ ಸಂಘದ ಜಿಲ್ಲೆಯ ಅಧ್ಯಕ್ಷ ನೆಲೆಯಲ್ಲಿ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಸಂಘಟಿಸಿರುವಂತಹ ಕೈವಿಕೆ ಶಾಖೆಯ ಅಧ್ಯಕ್ಷರನ್ನು ಮತ್ತು ಸರ್ವ ಸದಸ್ಯರನ್ನು ಈ ಕಾರ್ಯಕ್ರಮಕ್ಕೆ ಸಾಕಾಗಿರುವಂತಹ ಈ ಎರಡು ಆಸ್ಪತ್ರೆಗಳ ಹಿರಿಯ ವೈದ್ಯರನ್ನು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ನಾನು ಅಭಿನಂದಿಸುತ್ತಾ ಈ ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ಯಶಸ್ವಿಯಾಗಿ ಎಂಬ ಶುಭಾರಯುವೊಂದಿಗೆ ಅವಕಾಶಕ್ಕೆ ಕೃತಜ್ಞತೆ ಕೈಗಾರಿಕ ಶಾಖೆಯ ಅಧ್ಯಕ್ಷೆ ಹಾಗೂ ಪ್ರಾಸ್ಕೃತಿಕ ಅಧ್ಯಕ್ಷೆ ಹಾಗೂ ಶೇಖರ್ ಹಾಗೂ ನಮ್ಮ ಡಾಕ್ಟರ್ ಮೆಂಕೂರಿ ಹಾಗೂ ಡಾಕ್ಟರ್ ఈ <laughs> సైని <laughs> ഈ സാധാരണ നമ്മുടെ ജീവിതശീലങ്ങൾ നമ്മള് എത്രത്തോളം നല്ല കാര്യങ്ങൾ ചെയ്യുന്ന നമ്മള് എത്രത്തോളം ആരോഗ്യപരമായിട്ട് നമ്മുടെ ഭക്ഷണ രീതികൾ അതുപോലെ Yeah. yeah. வேதனத்துக்கு பக்தி செய்யுற பேச்சில வச்சறப்போ அங்கே நாலு பேர் மட்டும் மாத்தணும்ங்கடாலியுங்க பாதியில பாக்கி ரெண்டு பக்கிரி வாளோட பச்சதரி அதுபோல சேரலாம் வெல்லவத்தியும் நேரா வச்சுக்கலாம் அதனால இந்த கம்பெนิஷனாலும் கூட அதுபோல நம்ம அது போடிட வேண்டியதுக்கு எல்லாரும் knowledge ஆயிடுறோம் knowledge ஆனதுக்குது அதுபோல கூட்ட What do do i do